ರಾಜ್ಯದಲ್ಲಿ ಮೇ 5ರಿಂದ ಮೇ 17ರವರೆಗೆ ಪರಿಶಿಷ್ಟ ಜಾತಿ, ಉಪಜಾತಿ ಸಮಗ್ರ ಸಮೀಕ್ಷೆ ನಡೆಯಲಿದೆ.
ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂತಹ ಮತ್ತು ಹಿರಿಯ ವಕೀಲರು ಆಗಿರುವ ಸನ್ಮಾನ್ಯ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ನಮ್ಮ ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ನಮ್ಮ ಸ್ನೇಹಿತರಿಗೆ ಸ್ವಾಗತವನ್ನು ಬಯಸ್ತೇನೆ.
ಅಧಿಕಾರಿಗಳು ಸಮೀಕ್ಷೆಗೆ ಊರಿಗೆ ಬಂದಾಗ ನಾಯರ್, ಕಾರಬಾರಿ, ಡಾವೋ ಈ ಜಾತಿಗಳು ಪರಿಶಿಷ್ಟ ಜಾತಿಯಲ್ಲಿವೆ. ಇವುಗಳನ್ನು ಬಂಜಾರ, ಲಂಬಾಣಿ ಎಂದು ಹೆಸರು ನಮೂದಿಸಬೇಕು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಇಂದು ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಜಯದೇವಪ್ಪ ನಾಯಕ್ ಮಾಹಿತಿ ನೀಡಿದರು.
ಅದರ ಜೊತೆಗೆ ನಮ್ಮ ಸಮುದಾಯದ ಮತ್ತೋರ್ವ ಹಿರಿಯ ವಕೀಲರು ಮತ್ತು ಪ್ರಗತಿಪರ ಚಿಂತಕರಿಗೆ ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ನಮ್ಮ ದಾವಣಗೆರೆ ಜಿಲ್ಲಾ ನಮ್ಮ ಬಂಜಾರ ಸಮಾಜದ ಅಧ್ಯಕ್ಷರು ಆಗಿರ್ತಕ್ಕಂಥ ಮತ್ತೆ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ಸಮುದಾಯದ ಮಾರ್ಗದರ್ಶಕರಾಗಿರ್ತಕ್ಕಂತಹ ಚೂಡಾ ನಾಯಕ್ ಅವರಿದ್ದಾರೆ. ನಮ್ಮ ಶಿವಮೊಗ್ಗ ತಾಲೂಕು ಬಂಜಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ನಾಯಕ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಆಯ್ತು, ಪತ್ರಿಕಾಗೋಷ್ಠಿಗಳನ್ನ ಮತ್ತೆ ವಿವಿಧ ರೀತಿಯ ಜನಜಾಗೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿದ್ದೇವೆ. ಏನು ಆಗಸ್ಟ್ 1ರಂದು ಮಾನ್ಯ ಸರ್ವ
ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ನಾವು ಮೂರು ಹಂತದಲ್ಲಿ ಈ ಜನಗಣತಿಯನ್ನು ಮಾಡ್ತೇವೆ ಅಂತ. ಅದು 5ನೇ ತಾರೀಕಿಂದ, ಈ ತಿಂಗಳು 5ನೇ ತಾರೀಕಿಂದ 17ರವರೆಗೆ ಮನೆ ಮನೆ ಸಮೀಕ್ಷೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ನಿಗಮದ ಅಧ್ಯಕ್ಷನಾಗಿ ನಮ್ಮ ಜನಾಂಗದ ನಾಯಕ್, ಡಾವೋ, ಕಾರ್ಬಾರಿ ಹಾಗೂ ವಿದ್ಯಾರ್ಥಿಗಳು, ಯುವಕರು, ತಾಯಂದಿರು ಮತ್ತು ನೌಕರದಾರರು ಎಲ್ಲರೂ ಈ ಏನು 5ನೇ ತಾರೀಕಿಂದ 17ರವರೆಗೆ ಸಮೀಕ್ಷೆಯನ್ನು ಮಾಡ್ತಾರೆ. ತಾವೆಲ್ಲರೂ ಊರುಗಳಲ್ಲಿ ಸಹಕರಿಸಿ ಸರಿಯಾಗಿ ದತ್ತಾಂಶವನ್ನು ಕರಾರುವಕ್ಕವಾಗಿ ಈ ಗಣನೆಗೆ ಬಂದಿರತಕ್ಕಂಥ ಅಧಿಕಾರಿಗಳಿಗೆ ಒದಗಿಸ್ಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ಥರ ಎರಡನೇ ಹಂತ 19ರಿಂದ 21ರವರೆಗೆ ಗ್ರಾಮ ಪಂಚಾಯಿತಿ ವ್ಯವಸ್ಥೆಯಲ್ಲಿ ಅಲ್ಲಿ ಒಂದು ಕಚೇರಿ ಮಾಡ್ತೇವೆ. ಬಿಟ್ಟಿರ್ತಕ್ಕಂಥವ್ರು ಬಂದು ಅಲ್ಲಿ ತಮ್ಮ ದಾಖಲಾತಿಯನ್ನು ಮಾಡಬಹುದು ಅಂತ ಹೇಳಿದ್ದಾರೆ. ಮತ್ತು ಮೂರನೇದು 19ರಿಂದ 23ರವರೆಗೆ ಆನ್ಲೈನ್ನಲ್ಲಿ ತಮ್ಮ ಆಧಾರ್ ಕಾರ್ಡು ಮತ್ತು RD ನಂಬರನ್ನು ಹೇಳಿದರೆ ಅಲ್ಲಿನೂ ನಾವು ಜನಗಣತಿ ದಾಖಲೆ ಮಾಡ್ಕೊಳ್ತೀವಿ ಅಂತ ಮೂರು ಹಂತದಲ್ಲಿ ಹೇಳಿದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 3395 ತಾಂಡಗಳಿವೆ. ಇದು ಸರ್ಕಾರದ ಲೆಕ್ಕದಲ್ಲಿರ್ತಕ್ಕಂಥ ತಾಂಡಗಳು. ಸರ್ಕಾರದ ಲೆಕ್ಕದಲ್ಲೇ ಇರ್ತಕ್ಕಂಥ ಸುಮಾರು 600ರಿಂದ 700 ತಾಂಡಗಳಿವೆ. ಆ ತಾಂಡಗಳಿಗೆ ರಸ್ತೆ ಇಲ್ಲ, ಸಾರಿಗೆ ಸಂಪರ್ಕ ಇಲ್ಲ, ಭಾಳ ರಿಮೋಟ್ ಪ್ಲೇಸ್ನಲ್ಲಿ ಅವರು ವಾಸವಾಗಿದ್ದಾರೆ. ನಾವು ಆಯೋಗಕ್ಕೆ ಮನವಿ ಮಾಡಿಕೊಂಡಿದ್ದೇವೆ, ಇವರ ಜನಗಣತಿಯನ್ನುವೇ ಕರಾರುವಕ್ಕವಾಗಿ ಪಡಿಬೇಕು, ಅಲ್ಲಿರೋ ಎಲ್ಲ ಅಧಿಕಾರಿಗಳನ್ನು ಕಳಿಸಿ ಅವರ ಜನಗಣತಿಯನ್ನು ತಗೋಬೇಕು ಅಂತ ಮನವಿ ಮಾಡಿಕೊಂಡಿದ್ದೇವೆ. ಅದೇ ಥರ ನಾವು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ವಿ.
ಅದೇ ಥರ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿಕೊಂಡಿದ್ವಿ. ಲಂಬಾಣಿ ಜನಾಂಗ ಏಪ್ರಿಲ್ ಆದಮೇಲೆ ಸುಮಾರು 8-10 ಲಕ್ಷ ಜನ ವಲಸೆ ಹೋಗ್ತಾರೆ. ಅವರು ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ಬಾಂಬೆ ಕರ್ನಾಟಕ ಆಗಿರ್ಬೋದು, ಸ್ವಲ್ಪ ಮಧ್ಯ ಕರ್ನಾಟಕ ಮತ್ತು ಸ್ವಲ್ಪ ದಕ್ಷಿಣ ಕರ್ನಾಟಕದಲ್ಲಿ ಲಂಬಾಣಿ ಜನಾಂಗ ಗುಳೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಜನಗಣತಿ ಮಾಡಿದರೆ ಸುಮಾರು ಒಂದು 8-10 ಲಕ್ಷ ಜನ ಅದು ವಂಚಿತರಾಗ್ತಾರೆ. ಆ ಒಂದು ದೃಷ್ಟಿಯಿಂದ ನಾವು ಜಸ್ಟಿಸಿಗೆ ಮನವಿ ಮಾಡಿಕೊಂಡಿದ್ದು, ನಮ್ಮ ಜನ ಕೂಲಿ ಹೋಗಿ, ಅಂದರೆ ಗುಳೆ ಹೋಗಿ ಅವರು ಆಗಸ್ಟ್ ತಿಂಗಳಲ್ಲಿ ಊರಿಗೆ ಬರ್ತಾರೆ, ದಸರಾ ಮತ್ತು ದೀಪಾವಳಿ ಟೈಮ್ನಲ್ಲಿ. ಆ ಸಂದರ್ಭದಲ್ಲಿ ಜನಗಣತಿ ಮಾಡಿದರೆ ನಮ್ಮ ಜನಾಂಗದ 100ಕ್ಕೆ 100 ಜನಗಣತಿ ಸಿಗುತ್ತೆ, ಆ ಜನ ತಮಗೆ ಆ ಮಾಹಿತಿಯನ್ನು ಕೊಡ್ತಾರೆ ಅಂತ ಮನವಿ ಮಾಡಿದ್ವಿ. ಜಸ್ಟಿಸ್ ಅವರು ಇಲ್ಲ, ಸರ್ಕಾರದ ಆದೇಶ ಇದೆ, 2 ತಿಂಗಳ ಒಳಗಡೆ ಮುಗಿಸ್ಬೇಕು ಅಂತ. ತಾವು ತಮ್ಮ ಜನಗಳಿಗೆ ಎಲ್ಲೆಲ್ಲಿ ವಲಸೆ ಹೋಗಿದ್ದಾರೆ ಅವರಿಗೆ ವಾಪಸ್ ಕರೆಸಿ ಜನಗಣತಿಗೆ ಕೊಡಿ ಅಂತ ಅವರು ಹೇಳಿದರು. ಅದೇ ಥರ ಮುಖ್ಯಮಂತ್ರಿ ಅವರು ಹೇಳಿದರು, ಇಲ್ಲ ಇದು ವಿಷಯ ನನಗೆ ಗೊತ್ತಿದೆ, ಆದರೆ ಇದು ಒತ್ತಡ ಇರೋದ್ರಿಂದ 2 ತಿಂಗಳೊಳಗಡೆ ಕೊಡಬೇಕು, ತಾವು ತಮ್ಮ ಜನಾಂಗನ ಮನವಿ ಮಾಡಿಕೊಳ್ಳಿ ಅಂತ ಹೇಳಿದ್ದಾರೆ. ಆ ಒಂದು ದೃಷ್ಟಿಯಿಂದ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಲಂಬಾಣಿ ಜನಾಂಗದ ಹಾಲಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರು, ಮಾಜಿ MLA ಮತ್ತು ಮಂತ್ರಿಗಳು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಎಲ್ಲೆಲ್ಲಿ ಗುಳೆ ಹೋಗಿದ್ದಾರೆ ಅವರಿಗಲೇ ವಾಪಸ್ ಕರೆಸಿ ಅವರ ಅಂಕಿಅಂಶನ ಕೊಡೋದ್ರಲ್ಲಿ ತಾವು ಪ್ರಯತ್ನ ಪಡಬೇಕು. ಅದಾದ ಮೇಲೆ ಸರ್, ಇಲ್ಲಿ ಒಂದು ಪ್ರಶ್ನೆ ಏನು ಅಂದರೆ, ಇದನ್ನು ನಾವು ಮುಖ್ಯಮಂತ್ರಿಯವರಿಗೆ ಹೇಳಿದ್ದೇವೆ, ಆಮೇಲಿಂದ ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೂ ಅವ್ರ ಗಮನಕ್ಕೆ ತಂದಿದ್ದೇವೆ. ಈಗ ಪಟ್ಟಣಗಳಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಯ ಜನಗಣತಿ ಹೇಗೆ ಮಾಡ್ತೀರಿ? ಈಗ ಜನಗಣತಿ ಮಾಡೋದೇ ಬೇರೆ, ಜಾತಿ ಗಣತಿ ಮಾಡೋದೇ ಬೇರೆ. ಯಾರ ಮನೆಯಲ್ಲಿ ಯಾರು ವಾಸವಾಗಿದ್ದಾರೆ ಅಂತ ತಾವು ಕಂಡುಹಿಡಿಯಲಿಕ್ಕಾಗುತ್ತೆ. ಇದಾದ ಮೇಲೆ ಈ ಪರಿಶಿಷ್ಟ ಜಾತಿಯ ಜನಗಳಿಗೆ ಮನೆ ಕೊಡೋದು ಕಷ್ಟ ಇದೆ. ಅವರು ಬೋರ್ಡೇ ಹಾಕಿರ್ತಾರೆ, ನಾನ್ ವೆಜ್ನವರಿಗೆ ನಾವು ಮನೆ ಕೊಡೋದಿಲ್ಲ ಅಂತ. ಅವರು ಮನೆ ತಗೊಳ್ಳೋದ್ರಲ್ಲಿ ಕೆಲವು ಸುಳ್ಳು ಹೇಳಿ ಮನೆ ತಗೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ಕೇಳಿದರೆ ಜಾತಿ ಹೇಳೋದ್ರಲ್ಲೂ ಅವ್ರಿಗೆ ಮುಜುಗರ ಇದೆ. ಮನೆ ಮನೆ ಸಮೀಕ್ಷೆ ಮಾಡಿ ಯಾರು ಶೆಡ್ಯೂಲ್ ಕ್ಯಾಸ್ಟು ಅಂತ ಕಂಡುಹಿಡಿಯೋದು ಭಾಳ ಕಷ್ಟ ಇದೆ ಸಿಟಿ ಲೆವೆಲ್ನಲ್ಲಿ. ಇದನ್ನು ನಾವು ಅವ್ರ ಗಮನಕ್ಕೆ ತಂದಿದ್ದೇವೆ. ಅವ್ರು ಹೇಳಿದ್ದಾರೆ, ಇಲ್ಲ ನಾವು ಅಲ್ಲಲ್ಲಿ ಒಂದು ಸೆಂಟರ್ ಮಾಡಿ ನಾವು ಮಾಹಿತಿಯನ್ನು ಕೊಟ್ಟು ಕಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಾದ ಮೇಲೆ ನಮ್ಮ ಜನಾಂಗದ್ದು ನಿಜವಾದ ಸಮಸ್ಯೆ ಏನು ಅಂದರೆ, ಇದುವರೆಗೂ ಪಟ್ಟಣದಲ್ಲಿ ವಾಸವಾಗಿರ್ತಕ್ಕಂಥ ಲಂಬಾಣಿ ಜನಾಂಗದ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಆ ಮಾಹಿತಿ ಇನ್ನೂ ಸರ್ಕಾರಕ್ಕೆ ಅದು ಒದಗಿಸಿಲ್ಲ. ಕಾರಣ ಏನು ಅಂದರೆ, ನಮ್ಮ ಬೆಂಗಳೂರಿನಲ್ಲೇ ಸುಮಾರು 5-6 ಲಕ್ಷ ಜನ ಇವತ್ತು ಅಲ್ಲಿ ವಾಸವಾಗಿದ್ದಾರೆ. ಅವರು ಕೂಲಿಗಾಗಿ ಆಗಿರ್ಬೋದು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ನಲ್ಲಿರ್ಬೋದು, ಸಣ್ಣ ಸಣ್ಣ ಕೆಲಸದಲ್ಲಿರ್ಬೋದು, ಗಾರೆ ಕೆಲಸ, ಮನೆ ಕಟ್ಟೋ ಕೆಲಸದಲ್ಲಿ ಅಲ್ಲಿದ್ದಾರೆ. ಅವರ ಅಂಕಿಅಂಶ ಇಲ್ಲೇ ಇಲ್ಲ. ಅಲ್ಲಿ ಅವರಿಗೆ ಆಧಾರ್ ಕಾರ್ಡು ಇಲ್ಲ, ವೋಟರ್ ಲಿಸ್ಟು ಇಲ್ಲ, ರೇಷನ್ ಕಾರ್ಡು ಇಲ್ಲ. ಬೆಂಗಳೂರಿನಲ್ಲಿರೋದು ಅವರೆಲ್ಲ ಮೈಗ್ರೇಷನ್ಸು ಎಲ್ಲ ಸ್ಕ್ಯಾಟರ್ಡ್ ಆಗಿದ್ದಾರೆ. ಅಲ್ಲಿ ಒಂದು 5-6 ಲಕ್ಷ ಜನ ವಾಸವಾಗಿದ್ದಾರೆ. ಅದೇ ಥರ ಪಟ್ಟಣದಲ್ಲಿರ್ತಕ್ಕಂಥವರಿಗೂ ಇವತ್ತು ಅಂಕಿಅಂಶ ಸಿಕ್ಕಿಲ್ಲ. ಇವನ್ನೆಲ್ಲ ಇದು ಆಯೋಗ ಪ್ರಯತ್ನ ಪಟ್ಟು ಅವರ ಜನಗಣತಿಯನ್ನು ತಗೋಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಮತ್ತು ಇನ್ನೊಂದು, ಕೆಲವು ಗ್ರಾಮಗಳಲ್ಲಿ 10-20 ಲಂಬಾಣಿ ತಾಂಡಗಳಿದೆ. ಅದು ಸರ್ಕಾರಿ ಲೆಕ್ಕದಲ್ಲಿರೋದಿಲ್ಲ. ಅಲ್ಲಿ ಅಂಥ ಒಂದು ತಾಂಡಗಳನ್ನು ಹುಡುಕಿ ತಗೋಬೇಕು ಅಂಥೇಳಿ ನಾವು ಈ ಆಯೋಗಕ್ಕೆ ಮನವಿ ಮಾಡಿಕೊಂಡಿದ್ದೇವೆ. ಇದೇ ಥರ ನಮ್ಮ ಜಾತಿಗೆ ಈ ಥರದಿಂದ ನಾವು ಬೇಡ್ಕೊಳ್ತಾ ಇದ್ದೇವೆ. ದಯವಿಟ್ಟು ತಾವು ಎಲ್ಲರೂ ಸಹಕರಿಸಿ ಕರಾರು ಒಕ್ಕ. ಕಾರಣ ಏನು ಅಂತೇಳಿದರೆ, ಇದು ಬಹಳ ಮಹತ್ವವಾಗಿರ್ತಕ್ಕಂಥ ಜನಗಣತೆ. ಈ ಸುಪ್ರೀಂ ಕೋರ್ಟ್ ಹೇಳಿದೆ ಜನಗಣತೆ ಮತ್ತು ಅವರ ಹಿಂದುಳಿಕೆ ಆಧಾರದ ಮೇಲೆ ಮೀಸಲಾತಿ ಅಂತ. ತಾವು ಎಷ್ಟು ಇರ್ತಕ್ಕಂಥ ಅಷ್ಟು ಜನ ದಾಖಲೆ ತಮ್ಮ ಹೆಸರನ್ನು ದಾಖಲೆ ಮಾಡಿದರೆ, ಹೆಚ್ಚಿಗೆ ಜನಸಂಖ್ಯೆ ಇದ್ದರೆ ಅದರ ಆಧಾರದ ಮೇಲೆ ಮೀಸಲಾತಿ ವರ್ಗೀಕರಣ ಆಗುತ್ತೆ. ಆ ಒಂದು ದೃಷ್ಟಿಯಿಂದ ತಾವೆಲ್ಲರೂ ಪ್ರಯತ್ನ ಪಟ್ಟು ಇರ್ತಕ್ಕಂಥ ಜನಸಂಖ್ಯೆಯನ್ನು ಕರಾರುವಕ್ವಾಗಿ ಅವರು ಈ ಜನಗಣತಿಗೆ ಬಂದಾಗ ಅವರಿಗೆ ಲೆಕ್ಕ.